Hi friends, welcome back to my YouTube channel. ಭಾಳ ದಿನದಿಂದ ವಿಡಿಯೋ ಗ್ಯಾಪ್ ಆಗಿತ್ತೆ. ಗ್ಯಾಪ್ ಆಗಿದ್ಕೆ ಎಲ್ಲರೂ ಅಂದ್ಕೊಂಡಿದ್ರೆ ಯಾಕೆ ಯೂಟ್ಯೂಬ್ stop ಮಾಡಿರೇನ ಅಂತಂದು. ನಾನು ಅನ್ಕೊತೀನಿ ಯಾರು ನೋಡುವಲ್ರ ಅಥವಾ ಸಬ್ಸ್ಕ್ರೈಬ್ ಅಂತೂ ಕಂಟಿನ್ಯೂ ಆಗಿ ಯಾರೂ stop ಮಾಡಿಲ್ಲ. ಆಲ್ಮೋಸ್ಟ್ ಈಗ 711, 711 ಆಗೈತಿ ಸಬ್ಸ್ಕ್ರೈಬರ್. ಮತ್ತು ವಿಡಿಯೋಸ್ ನಾ stop ಆಗಿಂದ ಯಾರಾದರೂ ಎಲ್ಲಾದ್ರೂ ಸಿಕ್ರಂತಿದ್ರೆ ಯಾಕೆ stop ಮಾಡಿಬಿಟ್ಟಿರಿ, ಇವು ವಿಡಿಯೋಸ್ ಯಾವ ಬರವಲ್ವ ಅಂತಂದು. ಅದು ಖುಷಿ ಆಗುತ್ತೆ ನೋಡೋದ್ರಾಗ. ಸ್ವಲ್ಪ ಜನ ನೋಡಿದ್ರೆ ಸ್ವಲ್ಪ ಐಡೆಂಟಿಫೈ ಮಾಡ್ತಾರಲ್ಲ, ಓ ನನ್ನ ವಿಡಿಯೋಸ್ ರೆಗ್ಯುಲರಾಗಿ ನೋಡೋಕಂತಾರ ಅಂತಂದು ಖುಷಿ ಆಕಿತ್ತು. ನಾನು ಎಲ್ಲ ಒಂದು ಕಡೆ ಭಾಳ ದಿನ ಏನು ಗ್ಯಾಪ್ ಕೊಟ್ಟನೆ ಅನ್ಸಕಂತೈತಿ. ಇನ್ನು stop ಮಾಡಿದರೂ ಕೂಡ ಎಲ್ಲರೂ ಸಪೋರ್ಟ್ ಮಾಡೋದಂತ ನಿಂದಿರ್ಸಿಲ್ಲ. ಶಾರ್ಟ್ಸ್ ಅಂತೂ ರೆಗ್ಯುಲರಾಗಿ ಹಾಕಿ ಹಾಕ್ತಿದ್ದೆ, ವಾರಕ್ಕೊಂದರ ಶಾರ್ಟ್ಸ್ ಹಾಕೀನಿ. ಅದಕ್ಕಂತೂ ಒಂದೊಂದಕ್ಕಂತೂ ವ್ಯೂಸ್ ಕೆ ಮ್ಯಾಗ ಹೋಗ್ಯಾವ. ದಸರಾದಾಗಂತೂ ವೈಟ್ ಸ್ಯಾರಿದು ಹಾಕಿದ್ದೆ, ಅದು ಅಂತ ಭಾಳ ಅಂದ್ರೆ ಭಾಳ ವೈರಲ್ ಆತು. ಖುಷಿ ಆಗುತ್ತೆ ವಿಡಿಯೋಸ್ ಹಾಕಲಿಲ್ಲ ಅಂದ್ರೆ ಶಾರ್ಟ್ಸರ ನೋಡಾಕಂತಾರ ಅಂತಂದು. ಹಿಂಗೆ ನೋಡ್ತೀರಿ ರೆಗ್ಯುಲರ್. ಒಂದು ಕಡೆ ಎಲ್ಲೋ ಬಂತು ತಲ್ಯಾಗ ನಂಗೆ ವಿಡಿಯೋಸ್ ಯಾಕೋ ಓಡ್ವಲ್ದು, ನಾನು stop ಮಾಡಿಬಿಡೋಣ ಅಂತಂದು. ನಾನು ಮಾಡಿದ್ದು ಏನಂದ್ರೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಏನು ಐಡಿಯಾ ಇರಲಿಲ್ಲ. ಏನೋ ಮಾಡೋಣ ಯೂಟ್ಯೂಬ ಏನೋ ಏನಂದ್ರೆ ತಲ್ಯಾಗ ಒಂದಿತ್ತು. 2 GB 1.5 GB ನಾನು ರಿಚಾರ್ಜ್ ಮಾಡಿಸ್ತೀನಿ, ಅದರಿಂದ ಏನು ಮಾಡೋಂಗಿಲ್ಲ, ಸುಮ್ಮನೆ ಟೈಮ್ ಪಾಸ್ ಅದು ಇದು ನೋಡಿ ಟೈಮ್ ಪಾಸ್ ಮಾಡ್ತೈತಿ. ಎಲ್ಲರೂ ಮಾಡತ್ತಾರ, ಏನೈತಿ ಅದು ಯೂಟ್ಯೂಬ. ಕಾಮನ್ನಾಗಿ ಎಷ್ಟು ವಿಡಿಯೋಸ್ ಬರ್ತಿರ್ತಾವೆ, ನಾವು ಏನೇ ಬೇಕಂದ್ರೆ ಅದ್ರಾಗ ಸರ್ಚ್ ಮಾಡ್ತೀವಿ, ಅಡುಗೆದಾತು ಎಲ್ಲ ಈಗ ನಾವು ನೋಡೋದೇ ಯೂಟ್ಯೂಬ. ಹಾಗಾಗಿ ನೋಡೋಣ ಚಾನ್ಸ್ ಯಾಕೆ ತೊಗೊಬಾರ್ದು ಅಂತಂದು ಮಾಡಿದೆ. ಸ್ಟಾರ್ಟಿಂಗೆಲ್ಲ ಚಲೋ ಓಡ್ತು. ಸಬ್ಸ್ಕ್ರೈಬರ್ನ ಪರಿಚಯ ಇದ್ದವ್ರು ಅವ್ರು ಇವ್ರು ಅಂತ ಭಾಳ ಜನ ಆದ್ರಿ. ಫಸ್ಟೆಲ್ಲ ಅದು ಆಗಿಬಿಟ್ರೆ ಕಂಟಿನ್ಯೂ ಆಗಂತೂ ಯಾವಾಗ ಗ್ಯಾಪ್ ಆಗಿಲ್ಲ. ಎಟ್ಲೀಸ್ಟ್ ಒಬ್ರು ಇಬ್ರು ಅಂತ ನೋಡಿ ಸಬ್ಸ್ಕ್ರೈಬ್ ಮಾಡಿದ್ರೆ, ಯಾರು ನೋಡಲಿಲ್ಲ ಅಂದ್ರೆ ನನ್ನ ವೀಡಿಯೋ ರೆಗ್ಯುಲರಾಗಿ ನೋಡೋರು ಕೇಳ್ತಾರಲ್ಲ, ಅದಕ್ಕೆ ಖುಷಿ ಆಗುತ್ತೆ. ಹಾಗಾಗಿ ನಾನು ನೋಡೋರು ಅದಾರ, ಎಷ್ಟು ಜನ ನೋಡ್ತಾರೆ, 700 ಜನದಾಗ ಒಂದು 50 ಜನರ ನೋಡ್ತಾರಲ್ಲ, 50 ಜನ ನನ್ನ ಐಡೆಂಟಿಫೈ ಮಾಡ್ತಾರೆ. ಎಲ್ಲರೂ ನನ್ನ ಪರಿಚಯ ಸರೌಂಡಿಂಗ್ ಮಾತ್ರ ನಂಗೆ ಗೊತ್ತಿರ್ತೀನಿ. ಬೇರೆ ಊರನವರು ಬೇರೆ ಕಡೆ ವಿಡಿಯೋ ನೋಡಿ ಇಷ್ಟಪಟ್ಟು ಕಮೆಂಟ್ಸ್ ಮಾಡ್ತಾರೆ ಮತ್ತು ಹೇಳ್ತಾರಲ್ಲ ಯಾಕೆ ವಿಡಿಯೋ ಮಾಡಿಲ್ಲ. ಬೇರೆ ಊರಿನವ್ರು ಫೋನ್ ಮಾಡಿ ಫ್ರೆಂಡ್ ಸರ್ಕಲ್ ಫ್ರೆಂಡಿಗೆ ಫ್ರೆಂಡ್ ಆಗೋ ಇದ್ದವರೆಲ್ಲ ಕೇಳ್ತಾರೆ, ಯಾಕ್ರಿ ವಿಡಿಯೋ ಹಾಕೇ ಇಲ್ಲ, ಯಾಕೆ ರೆಗ್ಯುಲರಾಗಿ ವಿಡಿಯೋ ಬರೋಲ್ಲ, ಸ್ಟಾರ್ಟಿಂಗ್ ಎಲ್ಲ ಚಲೋ ಮಾಡಿರಿ. ಸ್ವಲ್ಪ ದಿನದಿಂದ ಈಗ ಆಲ್ಮೋಸ್ಟ್ ನಾನು 2 ತಿಂಗಳಾತು ವಿಡಿಯೋ ಕಂಟಿನ್ಯೂ ಆಗಿಲ್ಲ ಇಲ್ಲ. ಆದ್ರೆ ಡೈರೆಕ್ಟ್ ವಾಯ್ಸ್ ಓವರ್ ಅಂತ ಇಲ್ಲ ಇಲ್ಲ, ಸುಮ್ಮನೆ ಮ್ಯೂಸಿಕ್ ಸಾಂಗ್ ಹಾಕಿನ ವಿಡಿಯೋ ಹಾಕೀನಿ. ಹಾಗಾಗಿ ಇವತ್ತು ಡಿಸೈಡ್ ಮಾಡಿ ಇಲ್ಲ ನಾನು ಮತ್ತೆ ಕಂಟಿನ್ಯೂ ಮಾಡ್ಬೇಕು, ಅದು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡೋಣ. ಭಾಳ ಜನ ಅದಾರ ಯೂಟ್ಯೂಬರ್ಸ್, ಒಬ್ಬೊಬ್ರದ್ದು ಜಾಸ್ತಿ ಓಡ್ತಿರ್ತೈತಿ, ಒಬ್ಬರದ್ದು ಓಡಲ್ಲ. ನಾನೇನು ಮಾಡ್ತೀನಿ, ಯೂಟ್ಯೂಬ ಯಾವತ್ತು stop ಮಾಡಬಾರ್ದು ಅಂದ್ಕೊಂಡಿನಿ. ಅದು ಏನಾಗುತ್ತೋ ಗೊತ್ತಿಲ್ಲ. ವ್ಯೂಸ್ ಜಾಸ್ತಿ ಬರ್ತಾವೋ ಕಡಿಮೆ ಬರ್ತಾವೋ, ಸಬ್ಸ್ಕ್ರೈಬರ್ ಜಾಸ್ತಿ ಆಕಾರೋ ಕಡಿಮೆ ಆಕಾರೋ ಗೊತ್ತಿಲ್ಲ. ಅದನ್ನು ಒಂದು ಹಾಬಿ ಥರ ನಾನು ಯೂಟ್ಯೂಬ್ನ ಮಾಡಿ ನಾ ಏನು ರೆಗ್ಯುಲರ್ ಮನ್ಯಾಗ ಏನು ಮಾಡ್ತೀನಿ ಅದನ್ನು ಹಾಕೋದು. ಹಾಗಾಗಿ ಆಲ್ಮೋಸ್ಟ್ ಸ್ವಲ್ಪ ಅದಕ್ಕೆ ಟೈಮ್ ಇನ್ನೂ ಸ್ವಲ್ಪ ಕೊಟ್ಟು ಮಾಡ್ಬೇಕಂತಂದು ಅಂದ್ಕೊಂಡಿನಿ. ಯಾರೂ ಅನ್ಕೋಬೇಡ್ರಿ ಯೂಟ್ಯೂಬ್ stop ಮಾಡ್ಯಾರ ಅಂತಂದು. ರೆಗ್ಯುಲರಾಗಿ ವಿಡಿಯೋಸನ್ನು ನೋಡಿರಿ ಮತ್ತು ಪರಿಚಯದವರು ರಿಲೇಟಿವ್ಸ್ ಹತ್ರ ಸಬ್ಸ್ಕ್ರೈಬ್ ಮಾಡಿಸ್ರಿ, ವಿಡಿಯೋಸ್ ಲಿಂಕ್ ಕಳಿಸ್ರಿ, ಆದಷ್ಟು ಸಪೋರ್ಟ್ ಮಾಡಿರಿ. ಅದ ಹೋಪ್ ಇಟ್ಕೊಂಡು ಮತ್ತು ಸ್ಟಾರ್ಟ್ ಮಾಡ್ತೀನಿ. ನಾನು stop ಮಾಡಿಲ್ಲ, ಅದು ಏನೋ ಬೇರೆ ಕೆಲಸದಿಂದ stop ಮಾಡಿದ್ದೆ ಇಷ್ಟು ದಿನ. ನೆಕ್ಸ್ಟ್ ರೆಗ್ಯುಲರಾಗಿ ವಿಡಿಯೋಸ್ ಹಾಕಕ್ಕೆ 100% ಮಾಡ್ತೀನಿ, ವಿಡಿಯೋಸ್ ಪ್ರಯತ್ನನೂ ಪಡ್ತೀನಿ. ಮತ್ತು ಈ ಸರ್ತ ಬೇರೆ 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 ಥರ ಮಾಡ್ಬೇಕಂತಂದು ಏನೋ ಪ್ರಿಪೇರ್ ಆಗೀನಿ, ನೋಡೋಣ ಎಷ್ಟು ಸಾಧ್ಯ ಆಗುತ್ತಾ ಅಂತಂದು. ನಿಮ್ಮ ಕಡೆಯಿಂದ ಸಪೋರ್ಟ್ ಇತ್ತಂದ್ರೆ 100% ಶೋರ್ ಮಾಡ್ತೀನಿ. ನೀವು ಕಮೆಂಟ್ಸ್ನಾಗ ಹಾಕ್ರಿ ಯಾವ ಥರ ವೀಡಿಯೋಸ್ ಹಾಕ್ಬೇಕು ಯಾವುದಿಲ್ಲ ಅಂತಂದು. ಒಂದು ಭಾಳ ಜನ ಮಿಸ್ ಮಾಡ್ಕೊತೀರಿ ಅನ್ಕೊತೀನಿ. ಯಾಕಂದ್ರೆ ಎಲ್ಲಾದ್ರೂ ನಾನು ಹೊರಗೆ ಏನಾದರೂ ಫಂಕ್ಷನ್ ಆಲ್ಮೋಸ್ಟ್ ಸ್ವಲ್ಪ ಗದ್ದಲಿದ್ದಲ್ಲಿ ಹೋದ್ನಂದ್ರೆ ಯಾರಾದರೂ ಒಂದು 5-6 ಜನ ಅಂತೂ ಮ್ಯಾಕ್ಸಿಮಮ್ ಕೇಳ್ತಿದ್ರು, ಯಾಕ್ರಿ ವಿಡಿಯೋ ಬರವಲ್ದು, ಯಾಕೆ ವಿಡಿಯೋ ಹಾಕಿಲ್ಲ ಅಂತಂದು. ಅದಕ್ಕೆ ನನ್ನ ಹತ್ರ ಆನ್ಸರ್ ಇರಲಿಲ್ಲ. ಇಲ್ಲ ಹಾಕ್ತೀನಿ, ಸ್ವಲ್ಪ ಕೆಲಸ ಇತ್ತು ಹಾಗಾಗಿ ಗ್ಯಾಪ್ ಆಗಿತ್ತು, ಇಲ್ಲ ಹಾಕ್ತೀನಿ ನಾಳಿಂದ ಹಾಕ್ತೀನಿ ಅಂತಂದು ಹೇಳಿ ಬರ್ತಿದ್ದೆ. ಮತ್ತು ನಾಳೆನ ಹಾಕ್ತಿರ್ಲಿಲ್ಲ. ಹಂಗೆ 1 ತಿಂಗಳು 2 ತಿಂಗಳು ಗ್ಯಾಪ್ ಆಗೈತಿ ಈಗ ವಿಡಿಯೋ. ಜಾಸ್ತಿ ನಾನು ವಾಯ್ಸ್ ಓವರ್ ಕೊಡ್ಲಾರ್ದನ. ಮತ್ತು ಏನಾಗಿತ್ತು ಅಂದ್ರೆ ರೀಸ್ಟಾರ್ಟ್, ಫಸ್ಟ್ ಹೊಸದಿದ್ದಾಗ ಹೆಂಗೆ ಸ್ಟಾರ್ಟ್ ಮಾಡಕ್ಕಂತೀನಿ, ಈಗ ಅದ ಫೀಲ್ ಆಗಿಬಿಟ್ಟೈತಿ ಗ್ಯಾಪ್ ಭಾಳ ಆದಾಗಿಂದ. ಈಗ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ನೋಡ್ರಿ ನಾನು. ಈಗಲೇ ಹತ್ತತ್ರ ನಾನು 2-3 ವರ್ಷ ಆತು ಅನ್ಸುತ್ತೆ, 2001 2 3 ವರ್ಷ ಅಂತೂ ಮ್ಯಾಕ್ಸಿಮಮ್ ಆತು ನಾ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಅಂದರೆ ಇನ್ನು ನನ್ನ ಕಡೆ 1000 ಮಾಡೋಕೆ ಆಗವಲ್ದು ಅಂತಂದು ಒಂದು ಕಡೆ ಫೀಲ್ ಐತಿ. ನಾನು ಫಸ್ಟ್ ಸ್ಟಾರ್ಟ್ ಮಾಡಬೇಕಾದ್ರೆ ಏನು ಅಂದ್ಕೊಂಡಿರ್ಲಿಲ್ಲ, ನನ್ಗೆ 700 ಜನ ಫ್ರೆಂಡ್ಸ್ ಆಗ್ಯಾರ ಅಂದರೆ ಈಗ ಸಾಮಾನ್ಯ ಅಲ್ಲ ನಾನು ಅನ್ಕೊತೀನಿ. ನನಗೆ ಅಷ್ಟು ಜನ ಯಾವಾಗ ಫ್ರೆಂಡ್ಸ್ ಆಗ್ಬೇಕು? ಮ್ಯಾಕ್ಸಿಮಮ್ ಎಷ್ಟು ಒಂದು 100 ಹುಡ್ಕಕ್ಕೆ ಆಗಂಗಿಲ್ಲ ರೀ, ಒಂದು 50 ಜನದಾಗ 10 ಜನ ಉಳಿಸ್ಕೊಳಕ್ಕೆ ಆಗಂಗಿಲ್ಲ. ಅಷ್ಟು ಫ್ರೆಂಡ್ಸ್ ಇರೋ ಹೊತ್ನ್ಯಾಗ ಈಗ 700 ಜನ ಆಗ್ಯಾರ ಅಂದ್ರೆ ಖುಷಿ ಆಗುತ್ತೆ. ನಾನು ಏನು ರೀ ಇದು ಯೂಟ್ಯೂಬ್ನ್ಯಾಗ ನಮ್ಗೆ ಇರ್ತೈತಿ, ನೀವು ಸಬ್ಸ್ಕ್ರೈಬ್ ಮಾಡಿರಿ ನಾವು ಸಬ್ಸ್ಕ್ರೈಬ್ ಮಾಡಿರಿ. ಅವಾಗ ಒಂದು ಆಲ್ಮೋಸ್ಟ್ ಒಂದು 10 ಮಾಡಿದ್ನೇನ 10ಕ್ಕೆ 10 ಮೈನಸ್ ಆಗ್ಯಾವ ಅನ್ಸುತ್ತೆ. ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ತಿದ್ರೆ ಆಮ್ಯಾಗ ಅನ್ಸಬ್ಸ್ಕ್ರೈಬ್ ಹಾಕಿದ್ರೆ ಆಲ್ಮೋಸ್ಟ್ ನಾ ಮಾಡಿದ್ದಂತೂ ಎಲ್ಲ ಹಂಗಾಗ್ಯಾವ. ಆದ್ರೆ ನಾನು ಒಬ್ರದನ್ನು ಸಬ್ಸ್ಕ್ರೈಬ್ ಮಾಡಿದ್ದೆ ಯಾವತ್ತನ ನಾನು ಸಬ್ಸ್ಕ್ರೈಬ್ ಮಾಡಿಲ್ಲ. ಅವರಿಂದ ನನಗೆ ಏನೇ ಲಾಸ್ ಆಗಿರ್ಬೋದು. ನಾನು ಅವರು ಅನ್ಸಬ್ಸ್ಕ್ರೈಬರ್ ಒಬ್ರಾದ್ರೆ ನಂಗೆ ಇಬ್ಬರು ಸಬ್ಸ್ಕ್ರೈಬರ್ ಹಾಕಿದ್ರೆ ಏನು ನನ್ನ ಕಡೆಯಿಂದ ಏನೂ ಕೇಳಲಾರ್ದನ ನಾನು ವೀಡಿಯೋಸ್ ನೋಡಿನ ಸಬ್ಸ್ಕ್ರೈಬ್ ಆಗ್ಯಾರ ಎಲ್ಲರು. 700 ಜನ ನನಗೆ ಈಗ ಫ್ರೆಂಡ್ಸ್ ಫ್ಯಾಮ್ಲಿ ಮೆಂಬರ್ ಆಗ್ಯಾರ ಅಂದ್ರೆ ಇಷ್ಟು ಖುಷಿ ಆಗುತ್ತೆ ಅಂದ್ರೆ ಭಾಳ ಖುಷಿ ಆಗತ್ತೆ ರೀ. ಅದ ಹೋಪ್ನ್ಯಾಗ ಮತ್ತು ನೆಕ್ಸ್ಟ್ ಈಗ ರೀಸ್ಟಾರ್ಟ್. ಮತ್ತು ಈಗ ನೆಕ್ಸ್ಟ್ ಇನ್ನೂ ಹೊಸಬ್ರು ಹೊಸಬ್ರು ನೋಡ್ತಾರೆ ಮತ್ತು ಸಬ್ಸ್ಕ್ರೈಬ್ ಆಕಾರ ಅನ್ನೋ ಖುಷಿಯಿಂದನ ಮತ್ತು ವಾಪಸ್ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಗ್ಯಾಪ್ ಅಂತ ಒಂದು 15 ಜನ ಅಂತೂ ಸಬ್ಸ್ಕ್ರೈಬ್ ಆಗ್ಯಾರ. ನಾ ವಿಡಿಯೋಸ್ ಹಾಕೋದು ಬಿಟ್ಟರೆ 15 ಜನ ಸಬ್ಸ್ಕ್ರೈಬ್ ಆಗ್ಯಾರ ಅಂದ್ರೆ ನನಗೆ ಖುಷಿ ಆಗುತ್ತೆ. ಅದಕ್ಕೆ ಇದನ್ನು ನೋಡಿ ನಾ ಯಾಕೆ ವಿಡಿಯೋಸ್ ಬಿಡಿ. ಈಗ ನನ್ನ ವಿಡಿಯೋಸ್ದಾಗ ನಾನು ಮಾತಾಡೋದಿರ್ಬೋದು, ನಾನು ಏನು ಅಡ್ಗೆದು ಮಾಡಿರ್ತೀನಿ, ಮೇಕಪ್ಪದು ಮಾಡ್ತೀನಿ, ಟ್ರಾವೆಲ್ದು ಮಾಡಿರ್ತೀನಿ, ಎಲ್ಲಿ ಮಿಸ್ಟೇಕ್ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಕಮೆಂಟ್ಸ್ ಮುಖಾಂತರ ನೀವೆಲ್ಲ ನನಗೆ ಹೇಳಿದ್ರಂದ್ರೆ ಈ ಥರ ಈ ಥರ ಮಾಡಿರಿ ಅಂದ್ರೆ ಸ್ವಲ್ಪ ನಂಗೆ ಪ್ಲಸ್ ಪಾಯಿಂಟ್ ಆಗುತ್ತಾ ಅಂತಂದು. ಈಗ ಬೇರೆ ವೀಡಿಯೋಸ್ ನೋಡಿ ಅದನ್ನು ರೆಫರ್ ಮಾಡೋದು ಅವ್ರವ್ರ ಮೆಂಟಾಲಿಟಿ, ಅವ್ರವ್ರ ವೀಡಿಯೋಸ್ ಹೆಂಗಿರ್ತೈತಿ ಅವ್ರು ಹಂಗೆ ಮಾಡ್ತಾರೆ. ಈಗ ನಾನು ಮಾತಾಡೋ ಸ್ಟೈಲ್ ಆಗಿರ್ಬೇಕು, ಒಬ್ಬೊಬ್ಬರು ಮಾತಾಡೋದು ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗ್ಬೇಕಂತಾರೆ, ಒಬ್ಬೊಬ್ರು ಮಾತಾಡೋದು ಇನ್ನೂ ಬೆಟ್ರ್ ಆಗ್ಬೇಕು ಅಂತಂದು. ಅದಕ್ಕೆ ಯಾವ ಥರ ನಾನು ಬೆಟ್ರ್ ಮಾಡ್ಕೋಬೇಕು ಮತ್ತು ಯಾವ ಥರ ವೀಡಿಯೋಸ್ ಕೊಡ್ಬೇಕು. ನೀವು 10 ಜನ ವೀಡಿಯೋಸ್ ನೋಡಿರಿ, 10 ಜನ ನಂಗೆ ಕಮೆಂಟ್ಸ್ ಮಾಡಿದ್ರಂದ್ರೆ ನನಗೆ ಇನ್ನೂ ಸ್ವಲ್ಪ ಮಾಡ್ಬೇಕು ಮಾಡ್ಬೇಕು ಅನ್ಸುತ್ತೆ. ಯಾವ ಥರ ವೀಡಿಯೋಸ್ ಬೇಕು ಅಂತಂದ್ರೆ ಗೊತ್ತಾಗುತ್ತೆ. ಯಾಕಂದ್ರೆ ನಾನು ಆಲ್ಮೋಸ್ಟ್ ಎಲ್ಲ ವೀಡಿಯೋನೂ ಒಂದೊಂದು ಒಂದೊಂದು ಟ್ರೈ ಮಾಡೀನಿ, ಯಾವ ವೀಡಿಯೋಸ್ ಬಿಟ್ಟಿಲ್ಲ. ಅದ್ರಾಗ ಸ್ವಲ್ಪ ನಾನು ರೆಸಾರ್ಟಿಗೆ ಹೋಗಿದ್ದೆಲ್ಲ ವಿಚಿತ್ರ ಅಂದ್ರೆ ಭಾಳ ಅಂದ್ರೆ ಭಾಳ ವೈರಲ್ ಆಗ್ತದೆ. ವಿಮಲ್ ರೆಸಾರ್ಟಿಗೆ ಹೋಗಿದ್ದೆ, ಅದನ್ನು ನಾನು ರೆಫರ್ ಮಾಡ್ಬೇಕಾದ್ರೆ ಪ್ರತಿ ಸರ್ತಿ ನಾನು ರೆಸಾರ್ಟಿಗೆ ಹೋಗಕ್ಕೆ ಆಗಂಗಿಲ್ಲ. ಹಾಗಾಗಿ ಅದು ನಾವು ಹೋದಾಗಂತೂ ಎಲ್ಲಾದರೂ ಟ್ರಾವೆಲ್ ಮಾಡ್ದಾಗಂತ ಆಲ್ಮೋಸ್ಟ್ ಹಾಕೇ ಹಾಕಿರ್ತೀನಿ. ಯಾವುದು ಮಾಡ್ಕೊಂಡು ಮತ್ತು ಯೂಟ್ಯೂಬ್ ವೀಡಿಯೋಸ್ ರೆಗ್ಯುಲರಾಗಿ ಮಾಡ್ತೀನಿ. ನೀವು ರೆಗ್ಯುಲರಾಗಿ ನೋಡ್ತೀರಿ, ಇನ್ನೂ ಸಬ್ಸ್ಕ್ರೈಬ್ ಮಾಡಿರಿ, ಹಿಂಗೆ ಸಪೋರ್ಟ್ ಮಾಡಿರಿ. ಗ್ಯಾಪ್ ಕೊಟ್ಟರೆ ನೀವು ಬಿಡಕ್ಕೆ ಹೋಗ್ಬೇಡ್ರಿ, ನೀವು ಸಪೋರ್ಟ್ ಕೊಡಿರಿ. ಏನಂದ್ರೆ ನಾನು ಫಸ್ಟ್ ಮಾಡಬೇಕಾದ್ರೆಲ್ಲ ಒಟ್ಟಾರೆ ನಾನು ವೀಡಿಯೋಸ್ ಮಾಡ್ಬೇಕು ಇದೆಲ್ಲ ಗೊತ್ತಿರಲಿಲ್ಲ ನಂಗೆ. ಕಮೆಂಟ್ಸ್ ಬರುತ್ತಾ, ಸಬ್ಸ್ಕ್ರೈಬ್ ನಾನು 1000 ಕಂಪ್ಲೀಟ್ ಮಾಡಬೇಕು, 4000 ವಾಚಿಂಗ್ ಅವರ್ ಕಂಪ್ಲೀಟ್ ಮಾಡ್ಬೇಕು, ಅದು ಯಾವುದು ಗೊತ್ತಿರಲಿಲ್ಲ. ನಾ ಒಟ್ಟಾರೆ ವೀಡಿಯೋಸ್ ಯೂಟ್ಯೂಬ್ ಮಾಡಕ್ಕಂತೀನಿ, ಅದ ಖುಷಿ ಆಗಿಬಿಟ್ಟಿತ್ತು ನಂಗೆ. ಓ, ನಾ ಯೂಟ್ಯೂಬ್ ಮಾಡಕ್ಕಂತೀನಿ, ಇಷ್ಟೆಲ್ಲ ರೀಚ್ ಆಗ್ಬೇಕು, ಅದ ಇದ ಏನು ಗೊತ್ತಿಲ್ಲ, ಎಲ್ಲರೂ ನೋಡ್ಬೇಕು, ವೀಡಿಯೋಸ್ ವೈರಲ್ ಆಗ್ಬೇಕು, ಅದೇನಿಲ್ಲ. ಒಟ್ಟಾರೆ ನಾನು ಯೂಟ್ಯೂಬ್ ಮಾಡ್ಬೇಕು ನನ್ನ ಮೈಂಡ್ದಾಗ ಅದೊಂದು ಫಿಕ್ಸ್ ಇದ್ದಿದ್ದೆ. ಅದು ಹೆಂಗೆ ಏನೋ ಗೊತ್ತಿಲ್ಲ, ಒಂದು ಎಡಿಟ್ ಮಾಡೋಕೆ ಬರ್ತಿದ್ದಿಲ್ಲ ನನಗೆ, ವೀಡಿಯೋಸ್ ಮಾಡೋಕೆ ಗೊತ್ತಿರಲಿಲ್ಲ. ಇದು ಯೂಟ್ಯೂಬ್ ಮಾಡ್ದಾಗಿಂದ ನಾ ಇಷ್ಟು ಕಲ್ತೀನಿ ಅಂದ್ರೆ ಅಷ್ಟು 90% ಯೂಟ್ಯೂಬಿಂದ ಭಾಳ ಅಂದ್ರೆ ಭಾಳ ಕಲ್ತೀನಿ ನಾ. ಯಾಕಂದ್ರೆ ಎಡಿಟ್ ಮಾಡೋದು ಗೊತ್ತಿರಲಿಲ್ಲ, ವಿಡಿಯೋ ಮಾಡ್ತಿದ್ವಿ, ಫೋಟೋ ಅಷ್ಟೇ ವಿಡಿಯೋ ಮಾಡ್ತಿದ್ವಿ, ಅದಕ್ಕೆ ವಾಯ್ಸ್ ಓವರ್ ಹೆಂಗೆ ಕೊಡ್ಬೇಕು ಅನ್ನೋದು ಗೊತ್ತಿರಲಿಲ್ಲ, ಮತ್ತು ಫಿಲ್ಟ್ರ್ ಹೆಂಗೆ ಮಾಡ್ಬೇಕು ಅನ್ನೋದು ಗೊತ್ತಿರಲಿಲ್ಲ. ಏನಿಲ್ಲ, ಇದು ಯೂಟ್ಯೂಬ್ ನಾನು ಟೈಮ್ ಪಾಸ್ಗೆ ಮಾಡ್ಕೊಂಡೆ ಅಥವಾ 1.5 GB waste ಆಗುತ್ತಂತ ಮಾಡಿದ್ನೆ ಗೊತ್ತಿಲ್ಲ. ಅದರಿಂದ ಮಾತ್ರ ಭಾಳ ಅಂದ್ರೆ ಭಾಳ ಕಲ್ತೀನಿ. ಅದು ಹೊಸ ಹೊಸದು ಏನು ಮಾಡ್ಬೇಕು ಅನ್ನೋದು ತಲೆಯಾಗ ಓಡ್ತಿರ್ತೈತಲ್ರಿ, ತಲೆ ಖರ್ಚು ಕೊಟ್ಟಂಗೆ ಆಗುತ್ತೆ. ನಾನು ಆಲ್ಮೋಸ್ಟ್ ನೋಡೋದು ತಪ್ಪಿಸ್ಬೇಡ್ರಿ friends. Bye bye, take care.